ಸ್ವಾಗತವನ್ನು ಬಯಸುತ್ತಾ, ಏನಿವತ್ತು ನಮ್ಮ ಕಾಂಗ್ರೆಸ್ ಪಕ್ಷ Mulbagal ತಾಲೂಕಿನಲ್ಲಿ ಶಾಂತಿಯುತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಪ್ರತಿಭಟನೆಗೆ ಆಗಮಿಸಿರುವ ನಮ್ಮ ಎಲ್ಲ ಮುಂಚೂಣಿ ನಾಯಕರು, ನಮ್ಮ Mulbagal ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು ಮತ್ತು ಎಲ್ಲ ಸಾರ್ವಜನಿಕರಿಗೆ ವಂದಿಸುತ್ತಾ, ಏನಿವತ್ತು ನಮ್ಮ ಸಿದ್ದರಾಮಯ್ಯನ ಒಂದು ಆಡಳಿತ ವೈಖರಿಯನ್ನ ವಿರೋಧ ಮಾಡಿ ಘನತೆಯುತ ರಾಜ್ಯಪಾಲರು ಸಂವಿಧಾನದ ವಿರೋಧವಾಗಿ ಅವರು ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡುವ ಒಂದು ವಿಧಾನವನ್ನು ಖಂಡಿಸಿ ನಾವಿವತ್ತು ಶಾಂತಿಯುತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವುದು ತುಂಬಾ ಖಂಡನೀಯ, ನಾವು ಖಂಡಿಸ್ತಾ ಇದ್ದೀವಿ. ಇದು ಕಾನೂನು ಬಾಹಿರ. ನಾವು ಕಾನೂನಾತ್ಮಕ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾನೂನಿನಲ್ಲಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳೇ ಜಯ ಸಿಗತ್ತೆ ಅಂತ ನಾವು ಭಾವಿಸುತ್ತಾ, ಈ ಒಂದು ಬಂದಿರುವ ಎಲ್ಲ ಕಾರ್ಯಕರ್ತರಿಗೆ ಮಗದೊಮ್ಮೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕರ್ನಾಟಕ.
ಏನು ಈ ದಿನ ನಮ್ಮ ಪಕ್ಷದ Mulbagal ತಾಲೂಕು ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಯುವ ಕಾಂಗ್ರೆಸ್, ವಿದ್ಯಾರ್ಥಿ ಕಾಂಗ್ರೆಸ್ ಎಲ್ಲರೂ ಒಟ್ಟುಗೂಡಿ ಏನು ಇವತ್ತಿನ ದಿವಸ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮೂಲ ಕಾರಣ ಅಸಂವಿಧಾನಿಕವಾಗಿ ರಾಜ್ಯಪಾಲರು ತಗೊಂಡಿರ್ತಕ್ಕಂಥ ಒಂದು ನಿರ್ಣಯ ಕಾರಣ. ಇವರು ರಾಜ್ಯಪಾಲರು ಯಾವುದೇ ಒಂದು ರಾಜ್ಯಕ್ಕೆ ಒಬ್ಬ ರಾಜ್ಯಪಾಲರನ್ನ ಅಪಾಯಿಂಟ್ ಮಾಡಬೇಕು ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ಅವರು ಕೈಯಾಡ್ಸಕ್ ಹೋಗ್ಬಾರ್ದು. ಅವರು ಬರೀ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮಧ್ಯೆ ಒಂದು ಸೇತುವೆಯಾಗಿ, ಕೊಂಡಿಯಾಗಿ ಕಾರ್ಯನಿರ್ವಹಿಸ್ಬೇಕಷ್ಟೇ ಹೊರತುನು ಕಾನೂನನ್ನ ಕೈಗೆ ತಗೊಳ್ತಕ್ಕಂತ ಅಧಿಕಾರ ಅವ್ರಿಗಿಲ್ಲ. ಸಂಪೂರ್ಣವಾಗಿ ಅವರು ಇವತ್ತು ಏನು ಈ ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿದ್ದಾರೆ, ಇದು ಅಸಂವಿಧಾನಿಕ ಅಂತಕ್ಕಂಥದ್ದು ಒಂದು ಸಣ್ಣ ಮಗು ಕೂಡ ಅರ್ಥ ಆಗತ್ತೆ. ಇವ್ರು ನಿಜವಾಗ್ಲೂ ಪ್ರಾಸಿಕ್ಯೂಷನ್ಗೆ ಆದೇಶನೇ ಮಾಡಿದ್ದಾದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ಶಶಿಕಲಾ ಜೊಲ್ಲೆ ಅವರು ಮೊಟ್ಟೆ ಹಗರಣ ಇತ್ತು, ಕುಮಾರಸ್ವಾಮಿದು ಡಿನೋಟಿಫಿಕೇಶನ್ ಹಗರಣ ಇತ್ತು, ಅದನ್ನೆಲ್ಲ ಯಾಕೆ ಮಾಡಿಲ್ಲ ಇವರು? ಸೊ ಕರ್ನಾಟಕದಲ್ಲಿ ಪ್ರಜೆಗಳು ಕಾಂಗ್ರೆಸ್ ಸರ್ಕಾರನ ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಬಿಜೆಪಿ ಅವ್ರಿಗೆ ಬಹುಮತ ಕೊಟ್ಟಿಲ್ಲ, ಇಲ್ಲಿನ ಜನ ಕಾಂಗ್ರೆಸ್ ಪರವಾಗಿದ್ದಾರೆ. ಅದು ಅವ್ರನ್ನ ಹಿಮ್ಮೆಟ್ಟಿಸ್ಬೇಕು, ಹೆದರ್ಸಿ ಬೆದರ್ಸಿ ಏನೋ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದವರು ಒಂದು ಕೈಗೊಂಬೆಯನ್ನ ಇಲ್ಲಿ ಕಳಿಸಿ, ಅವ್ರೇನು ಕೈಗೊಂಬೆ ಅಂತ ನಾನು ಏನ್ ಹೇಳ್ತಾ ಇದ್ದೀನಿ, ರಾಜ್ಯಪಾಲರಾದಂತ ಗೆಹ್ಲೋಟ್ ಅವ್ರನ್ನ, ಅವರು ಸಾಚ ಅಲ್ಲ. ಮಧ್ಯಪ್ರದೇಶದಲ್ಲಿ ಅವ್ರು MP ಆಗಿ, ಕೇಂದ್ರ ಸರ್ಕಾರದಲ್ಲಿ ಅವರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿ, ಅವರು ಅವ್ಯವಹಾರಗಳು ಹಗರಣಗಳಲ್ಲಿ ಸಿಕ್ಕಾಕೊಂಡು ಅವ್ರನ್ನ ಕ್ಯಾಬಿನೆಟ್ ಮಿನಿಸ್ಟರ್ ಪೋಸ್ಟ್ ಇಂದಾನೆ ವಜಾಗೊಳಿಸಿದ್ರು.
ಅಂತ ಒಬ್ಬ ವ್ಯಕ್ತಿಯನ್ನ ನಮ್ಮ ರಾಜ್ಯಕ್ಕೆ ಬಿಜೆಪಿ ಸರ್ಕಾರ ಅವ್ರು ಬೇಳೆ ಬೇಯಿಸ್ಕೊಳ್ಳಕ್ಕೆ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟು ಇಲ್ಲಿ ನಮ್ಮ ರಾಜ್ಯ ಸರ್ಕಾರನ್ನ, ನಮ್ಮ ಕಾಂಗ್ರೆಸ್ ಪಕ್ಷನ ಇಲ್ಲಿ ಮಟ್ಟ ಹಾಕುವ ನಿಟ್ಟಲ್ಲಿ ಕೆಲಸ ಮಾಡಕ್ ಹೋಗ್ತಾ ಇದೆ. ಆದ್ರೆ ಯಾವುದೇ ಕಾರಣಕ್ಕೂ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಿರ್ತಕ್ಕಂಥ ಪಕ್ಷ ನಾವು ಜಗ್ಗೋದು ಇಲ್ಲ, ಬಗ್ಗೋದು ಇಲ್ಲ. ಎಲ್ಲದಕ್ಕೂ ಸಿದ್ಧವಾಗಿ ನಮ್ಮ ಸಿದ್ದರಾಮಯ್ಯ ಅವರಿದ್ದಾರೆ. ಅವ್ರ ಬೆನ್ನಿಗೆ ನಮ್ಮ ಬಂಡೆ ಶಿವಕುಮಾರ್ ಇದ್ದಾರೆ. ನಮ್ಮ ಮತ್ಸ್ಯಜಿಗಳಾದಂತ KH ಮುನಿಯಪ್ಪನಂತವರ ದಿಟ್ಟತನದಿಂದ ಹೋರಾಡ್ತಕ್ಕಂಥ ಹಿರಿಯರಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಇದಕ್ಕೆಲ್ಲಾನು ಜಗ್ಗಲ್ಲ, ಕಾನೂನು ಹೋರಾಟ ಮಾಡ್ತೀವಿ. ನಮ್ಮ ಸರ್ಕಾರನ ಉರುಳಿಸೋಕೆ ಯಾವ ಲೋಕದಿಂದ ಯಾರು ಬಂದ್ರು ಅದಾಗಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ.
ಭಾರತ್ ಮಾತಾ ಕೆ, ಕಾಂಗ್ರೆಸ್ ಪಾರ್ಟಿ ಕೆ, ಸಿದ್ದರಾಮಯ್ಯ ಕೆ, DK Shivakumar K.
KH ಮುನಿಯಪ್ಪಗೆ ಆ ಪದం కూడా
ಬಂಧುಗಳೇ, ದಿನ ನಮ್ಮೆಲ್ಲ ಕಾಂಗ್ರೆಸ್ ಹಿರಿಯ ನಾಯಕರು ಕಿಸಾನ್ ಕೇತ್ ಮತ್ತು ಯೂತ್ ಕಾಂಗ್ರೆಸ್ SSL ಎಲ್ಲ ಕಾಂಗ್ರೆಸ್ನ ಮುಂಚೂಣಿ ಘಟಕಗಳೆಲ್ಲ ಸೇರಿ ದಿನ ಏನು Mulbagal ತಾಲೂಕಿನಲ್ಲಿ ತಾಲೂಕು ಮಟ್ಟದಲ್ಲಿ ವಿಶೇಷವಾಗಿ ಒಂದು ಶಾಂತಿಯುತ ಪ್ರತಿಭಟನೆ ಮುಖಾಂತರ ನಾವು ಏನ್ ರಾಜ್ಯಪಾಲರ ವಿರುದ್ಧ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಏನ್ ಸಲ್ಲಿಸಿದ್ದೀವಿ ನೋಡಿ. ನಮ್ಮ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಮಾಡುವಾಗ ನಮ್ಮ ಸಿದ್ದರಾಮಯ್ಯನ ವಿರುದ್ಧ ಸಂವಿಧಾನ ವಿರೋಧ ಒಂದು ಕೆಲಸ ಆಗಿದೆ. ಅವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡಿದ್ದಾರೆ. ಅವರು ಮಾಡಿರ್ತಕ್ಕಂಥದ್ದು ಇದೇ ಕೇಂದ್ರ ಸರ್ಕಾರ 2021ರಲ್ಲಿ ಒಂದು ಸುತ್ತೋಲೆಯನ್ನು ಹೊರಡಿಸುತ್ತೆ, ಈ ತರ ಒಂದು ಕೇಸ್ನ ಇದು ಮಾಡ್ಬೇಕಂದ್ರೆ ಯಾವ ರೀತಿ ದಾಖಲೆಗಳು ಇರ್ಬೇಕು ಅಂತ. ಅದನ್ನೆಲ್ಲ ಕೂಡ ಬದಿಗಿಟ್ಟು ಅವರು ಒಂದು ರಾಜ್ಯಭವನಕ್ಕೆ ರಾಜಕೀಯವನ್ನ ಎಂಟ್ರಿ ಮಾಡ್ತಕ್ಕಂಥ ಒಂದು ಸನ್ನಿವೇಶವನ್ನ ಈ ದಿನ ಕರ್ನಾಟಕದಲ್ಲಿ ಸೃಷ್ಟಿ ಮಾಡಿದ್ದಾರೆ. ಇದು ಬಹಳಷ್ಟು ಹೇಯ ಕೃತ್ಯ ಆಗಿರ್ತದೆ. ರಾಜ್ಯಪಾಲರು ಯಾರು ಕೈಗೊಂಬೆಯ ಕೆಲಸ ಮಾಡಿದ್ದಾರೆ ಈ ದಿನ, ಅವ್ರ ವಿರುದ್ಧ ಕೂಡ ನಾವೆಲ್ಲ ಕೂಡ ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡುತ್ತೆ. ಏನು ಈ ಮೂಡ ಹಗರಣ ಅಂತ ಹೇಳಿದ್ರೆ ಮೈಸೂರು ಪ್ರಾಧಿಕಾರ ಈ ಹಗರಣದಲ್ಲಿ ಸಿದ್ದರಾಮಯ್ಯನವರು ಯಾವುದೇ ಪಾತ್ರ ಇಲ್ಲ, ಅವ್ರದ್ದು ಯಾವುದೇ ಒಂದು ಸಣ್ಣ ಸಾಕ್ಷ್ಯ ಕೂಡ ಇಲ್ಲ ಅವ್ರ ಮೇಲೆ. ಇದುವರೆಗೂ ಆ ಸೈಟ್ಗಳು ಯಾರಿಗೂ ಕೂಡ ಅಲರ್ಟ್ ಕೂಡ ಆಗಿಲ್ಲ. ಯಾವ್ದೋ ಫೈಲ್ ಇದೆ ಫೈಲ್ ಇದೆ ಅಂತ ಹೇಳ್ಕೊಂಡು ಮೇಲೆ ಹಂಗೆ ಹಿಂಗೆ ನೋಡ್ಸಿ ಇವ್ರ ಹತ್ರ ಇಷ್ಟೊಂದು ಸಾಕ್ಷ್ಯಗಳಿದ್ದಿದ್ರೆ ಇವ್ರಿಗೆ ನೋಡ್ಸ್ಬೋದಾಗಿತ್ತಲ್ಲ. ಯಾವ್ದು ಇಲ್ದಿರ ಏನು ಸಾಕ್ಷ್ಯಗಳೇ ಇಲ್ದಿರ ಈ ರೀತಿ ಒಬ್ಬ ಮುಖ್ಯಮಂತ್ರಿ ಮೇಲೆ ಮಾಡ್ತಾ ಇದ್ರಂದ್ರೆ ಒಬ್ಬ ಅಹಿಂದ ನಾಯಕನ ಮೇಲೆ ಯಾವ ರೀತಿ ಇವ್ರಿಗೆಲ್ಲ ಹೊಟ್ಟೆ ಕಿಚ್ಚಿರ್ಬೋದು. ಅಹಿಂದ್ರ ಈ ದೇಶದಲ್ಲಿ CM ಆಗ್ಬಾರ್ದು ಅಂತಕ್ಕಂಥ ಇವರು ಈ ರೀತಿ ಮಾಡಿದ್ದಾರೆ. ಇದೇ ವಿಜಯೇಂದ್ರ ಅವರು ಇವತ್ತು ಬಾಯಿ ಬಡ್ಕೊಂತ ಇದಾರೆ, ಸಿಎಂ ಇಳಿಸ್ಬೇಕು ಇಳಿಸ್ಬೇಕು ಅಂತ. ನಿಮ್ಮ ಅಪ್ಪನ ಅವತ್ತು ಇಳಿಸಿದ್ರಲ್ಲ, ಅವತ್ ನಿಮ್ಮ ಅಪ್ಪನ ನಿಲ್ಸ್ಕೊಳ್ಳಕ್ ಆಗ್ಲಿಲ್ಲ ನಿಮ್ ಕೈಯಲ್ಲಿ ಸಿಎಂ ಇಂದ, ನಿಮ್ ಪಕ್ಷದವರೇ ಹೇಳಿ ಇಳಿಸಿದ್ರಲ್ಲ. ಈಗ ನಿಮ್ ಪಕ್ಷದಲ್ಲಿ ಇನ್ನೊಂದು ಟೀಮ್ ರೆಡಿ ಆಗಿದೆ, ಇನ್ನೊಂದು ಬಳ್ಳಾರಿಗೆ ಪಾದಯಾತ್ರೆ ಮಾಡ್ತೀವಿ ಅಂತ. ನಿಮ್ಮಲ್ಲಿ ಇರೋ ಒಡಕುಗಳನ್ನೇ ನೀವು ಸರಿ ಮಾಡ್ಕೊಳ್ಳಕ್ ಆಗ್ಲಿಲ್ಲ. ನಮ್ ಪಕ್ಷಕ್ಕೊಂದು ನಮ್ಮ ಸಿಎಂ ಮೇಲೆ ಆರೋಪಗಳು ಮಾಡೋದು, ಗವರ್ನರ್ ನಿಮ್ ಗವರ್ನರ್ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಸರ್ಕಾರದಿಂದ ಒತ್ತಡ ತರಿಸಿ ಈ ರೀತಿ ಪ್ರಾಸಿಕ್ಯೂಷನ್ ಮಾಡ್ತಕ್ಕಂಥದ್ದು ಸಿಎಂ ಮೇಲೆ, ಇವೆಲ್ಲ ನಿಮ್ಗೆ ಸರಿ ಇಲ್ಲ. ರಾಜಕೀಯವನ್ನ ರಾಜಕೀಯ ತರ ಮಾಡ್ರಿ ಅಂತ ಕೂಡ ಈ ಮೂಲಕ ಈ ಬಿಜೆಪಿ ಅವರಿಗೆ ತಿಳಿಸ್ತಾ, ನಾವೆಲ್ಲ ಕೂಡ ಸಿದ್ದರಾಮಯ್ಯನ ಪರ ಇದ್ದೀವಿ, ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಶಕ್ತಿಯುತವಾಗಿದ್ದೀವಿ. ಯಾರೇ ಬಂದ್ರು ಸಿದ್ದರಾಮಯ್ಯನವ್ರನ್ನ ಏನು ಮಾಡಕ್ ಆಗಲ್ಲ, ಸಾಧ್ಯ ಇಲ್ಲ. ಕಾಂಗ್ರೆಸ್ ಪಕ್ಷ ಸದೃಢವಾಗಿ 5 ವರ್ಷ ಜನರಿಗೆ ಕೊಟ್ಟಿರೋ ಮಾತಕ್ಕಂತ ನಡೆಯುತ್ತೆ ಅಂತ ಕೂಡ ಹೇಳ್ತಾ, ನಾವಿನ್ನೂ ರಾಷ್ಟ್ರಪತಿ ಅವರಿಗೆ ಕೇಂದ್ರ ಸರ್ಕಾರ ಅಲ್ಲಿ ಬೇಡಿಕೆ ಇಡೋದೇನಂದ್ರೆ, ಈ ಕೂಡಲೇ ಈ ರಾಜ್ಯಪಾಲರನ್ನ ವಜಾ ಮಾಡಿ ಹಿಂದೆ ಕರ್ಕೊಬೇಕು ಅಂತ ಕೂಡ ಮನವಿ ಮಾಡ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಏನು ಈ ದಿನ ಘನವೆತ್ತ ರಾಜ್ಯಪಾಲರು ಹೊರಡಿಸಿರುವಂತ ಸಿದ್ದರಾಮಯ್ಯನವರ ವಿರುದ್ಧ ಹೊರಡಿಸಿರುವಂತಹ ಆಪಾದನೆಯನ್ನು ಖಂಡಿಸಿ ಇಡೀ ಕರ್ನಾಟಕ ರಾಜ್ಯ ಎಲ್ಲವೂ ಕಾಂಗ್ರೆಸ್ ಪಕ್ಷ ಶಾಂತಿಯುತವಾಗಿ ಪ್ರತಿಭಟನೆ ನಡೆಸ್ತಾ ಇದೆ. ಈಗ ಹೇಳ್ಬೇಕಂದ್ರೆ ಘನವೆತ್ತ ರಾಜ್ಯಪಾಲರ ನಡೆ ನುಡಿ, ಕಾರ್ಯಚಟುವಟಿಕೆ, ಕಾರ್ಯವೈಖರಿ ಎಲ್ಲವೂ ಕಾನೂನು ವಿರೋಧವಾಗಿದೆ. ಕಾನೂನನ್ನ ಅವರು ಕೈಗೆ ತಗೊಂಡಿದ್ದಾರೆ. ಸಂವಿಧಾನ ವಿರೋಧವಾಗಿ ಸಂವಿಧಾನದಲ್ಲಿರುವಂತಹ ಶೆಡ್ಯೂಲ್ಸ್ ಅನ್ನ, ಆರ್ಟಿಕಲ್ಸ್ ಅನ್ನ ಬದಿಗೊತ್ತಿ ಅವರು ಏಕಪಕ್ಷೀಯವಾಗಿ ನಿರ್ಣಯವನ್ನು ತಗೊಂಡಿದ್ದಾರೆ. ಇದು ಕಾನೂನಲ್ಲಿ ವಿರೋಧ, ಕಾನೂನಿಗೆ ವಿರುದ್ಧವಾಗಿದೆ. ಇದು ಯಾವುದೇ ತಪ್ಪು ಮಾಡದಿದ್ದರೂ ಸಹ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮೇಲೆ ತಪ್ಪು ಹೊರಿಸಿರುವುದು ಬಹಳ ಖಂಡನೀಯ ಅಂತ ಹೇಳುತ್ತಾ ಈ ಒಂದು ಸಂದರ್ಭದಲ್ಲಿ ನಾನು ಈ ಕೂಡಲೇ ಕೇಂದ್ರ ಸರ್ಕಾರದವರು ಈ ಆಡಳಿತ ವಿರೋಧಿ, ಕಾನೂನಿನ ವಿರೋಧಿ ಗವರ್ನರ್ ಅನ್ನ ಕೇಂದ್ರ ಸರ್ಕಾರ ವಾಪಸ್ ಕರೆಸ್ಕೋಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ನಾವು ಅವರ ವಿರುದ್ಧ ಈ ಕಾಂಗ್ರೆಸ್ ಪಕ್ಷದ ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಈ ಕೂಡಲೇ ಕೇಂದ್ರ ಸರ್ಕಾರ ಘನವೆತ್ತ ರಾಜ್ಯಪಾಲರನ್ನು ವಾಪಸ್ ಕರೆಸ್ಕೋಬೇಕಂತೇಳಿ ತಮ್ಮ ಮನವಿ ಮಾಡ್ತಾ ಇದ್ದೀವಿ. ಹಾಗೂ ಈ ಒಂದು ಸಂದರ್ಭದಲ್ಲಿ ಈ ಪ್ರತಿಭಟನೆಗೆ ಸಹಕರಿಸಿದಂತ ಎಲ್ಲಾ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಿಗೂ, ಯುವ ನಾಯಕರಿಗೂ, ವಿದ್ಯಾರ್ಥಿ ನಾಯಕರಿಗೂ ಮತ್ತೆ ಮಾಧ್ಯಮ ಪತ್ರಕರ್ತರಿಗೂ ಸಹ ಅಪಾರವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಒಂದು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತೇನು ಕೋಲಾರ ಜಿಲ್ಲೆ Mulbagal ತಾಲೂಕು ಕಾಂಗ್ರೆಸ್ ಪಾರ್ಟಿ ವತಿಯಿಂದ ಸಿದ್ದರಾಮಯ್ಯನ ಮೇಲೆ ಆಪಾದನೆ ಹೊರಿಸಿದಂತ ಪ್ರಾಸಿಕ್ಯೂಷನ್ ಕೇಂದ್ರ ಸರ್ಕಾರ ಮತ್ತು ರಾಜ್ಯದ ಬಿಜೆಪಿ ಸರ್ಕಾರ ಹಾಗೂ ಜೆಡಿಎಸ್ ಮೈತ್ರಿ ಇವತ್ತೇನಾಗಿದೆ, ಅವರು ಕಾಂಗ್ರೆಸ್ ಏನು ಸಿದ್ದರಾಮಯ್ಯನವರ ಒಂದು ಕಾರ್ಯವೈಖರಿ ಏನಿದೆ, ಇವತ್ತು ಜನಪರ ಕಾರ್ಯಗಳನ್ನ ಕೊಟ್ಟಿದ್ದಾರೆ, ಅದನ್ನ ಸಹಿಸದಿರ ಇಂಥ ಒಂದು ಸಂವಿಧಾನ ಬಾಹಿರವನ್ನು ಕೆಲಸವನ್ನ ಕೈಗೆತ್ಕೊಂಡಿದ್ದಾರೆ. ಆದ್ರಿಂದ ದಯವಿಟ್ಟು ಇವತ್ತು ಮನ್ಗಂಡ್ಬೇಕು, ಈ ದೇಶದಲ್ಲಿ ಹೋರಾಟ ಸ್ಥಾಪನೆ ಆಗಿದೆ ಕಾಂಗ್ರೆಸ್ ಪಾರ್ಟಿಯಿಂದ, ಹೋರಾಟ ಹುಟ್ಟಾಕಿದೆ ಕಾಂಗ್ರೆಸ್ ಪಾರ್ಟಿ. ಅಂತ ಒಂದು ಪಾರ್ಟಿ ಇವತ್ತು ನಾವು ಏನು ಕಾನೂನು ರೀತಿ ಇವತ್ತು ಸಮಾಧಾನವಾಗಿ ಪ್ರತಿಭಟನೆಯನ್ನ ಮಾಡಿದ್ದೀವಿ. ಇದನ್ನೇನ ನಾವು ವಾಪಸ್ ತಗೊಳ್ದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ಬೇಕಾಗುತ್ತಂತ ನಾನು ತಮ್ಮೆಲ್ಲರಲ್ಲಿ ತಿಳಿಸ್ತಾ, ಎಲ್ರಿಗೂ ಬಂದಂತ ಕಾರ್ಯಕರ್ತರಿಗೂ ಮುಖಂಡರಿಗೂ ವಂದಿಸ್ತಾ, ನಿಮಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ.
ನಮಸ್ಕಾರ. ಏನು ಇವತ್ತಿನ ದಿನ ನಮ್ಮ Mulbagalನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಸಿದ್ದರಾಮಣ್ಣನವರ ಪರವಾಗಿ ನಾವೆಲ್ಲ ಕೋಲಾರದಲ್ಲಿ ಜಿಲ್ಲೆಯಲ್ಲಿ ಮಾಡ್ಬೇಕಂತ ಹೇಳಿ ಡಿಸೈಡ್ ಮಾಡಿದ್ವಿ. ಆದ್ರೆ ನಿನ್ನೆ ರಾತ್ರಿ 9 ಗಂಟೆಯಲ್ಲಿ ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬರು, ನಮ್ಮ DK ಸಾಹೇಬರು ಮೂಡಲಬಾಗಲಲ್ಲಿ ಮೊದಲಿಗೆ ಅಲ್ಲಿ ಮಾಡಿ ಅಂತ ಹೇಳಿದ್ರು. ರಾತ್ರಿ 9 ಗಂಟೆಯಲ್ಲಿ ನಾನು ನಮ್ಮ ಮಂಜುವನ್ನ, ನಮ್ಮ ಚಲಪತಿ ಅವ್ರನ್ನ, ನಮ್ಮ ಮಾರಪ್ಪನ, ನಮ್ಮ ಸದಾಶಿವಣ್ಣ, ನಮ್ಮ ಕರೀಲು, ನಮ್ಮ ಚಿನ್ನಪ್ಪನ, ನಮ್ಮ ಪಳ್ಳಿ ಎಲ್ಲರ ರಾತ್ರಿ ಫೋನಲ್ಲಿ ಮಾತಾಡಿ ನಾವು ಪೊಲೀಸರು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಪೊಲೀಸ್ ಅವರು ಸಾರ್ ಸ್ಟಾಪ್ ಅಂತ ಹೇಳ್ಬಿಟ್ಟು 15 ದಿನ ಸಮಯ ಕೊಟ್ರು ನಮ್ಗೆ. ನಮ್ಗೆ ಯಾರು ಸಾರ್ವಜನಿಕ ತೊಂದರೆ ಮಾಡಲ್ಲ, ಬರೀ 15 ನಿಮಿಷದಲ್ಲಿ ನಾನು ಮುಗಿಸ್ತೀನಿ ಅಂತೇಳಿ ರಾತ್ರಿ ಡಿಸೈಡ್ ಮಾಡಿ ಸುಮಾರು ನೂರಾರು ಜನ ನಾವು ಸೇರಿ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನಮ್ಮ ಕಿಸಾನ್ ಸೆಲ್ ಆಗ್ಬೋದು, ಯೂತ್ ಕಾಂಗ್ರೆಸ್ ಆಗ್ಬೋದು, SC cell ಆಗ್ಬೋದು, ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಆಗ್ಬೋದು, ಎಲ್ಲರೂ ನಾವೆಲ್ಲ ಒಟ್ಟಿಗೆ ಸೇರಿ ಇವತ್ತು ನಮ್ಮ Mulbagal ತಹಸೀಲ್ದಾರ್ ಅವರಿಗೆ ನಾವೊಂದು ಮೆಮೊರಂಡಮ್ ಕೊಟ್ಟು ಕೂಡಲೇ ಈ ಭ್ರಷ್ಟ, ಈ ನೀಚ, ಈ ಗವರ್ನರ್ ಅನ್ನ ವಜಾ ಮಾಡ್ಬೇಕಂತೇಳಿ ನಾವು ಮಾನ್ಯ ರಾಷ್ಟ್ರಪತಿಗೆ ನಾವು ತಹಸೀಲ್ದಾರ್ ಮುಖಾಂತರ ಮನವಿ ಮಾಡಿದೀವಿ. ಯಾಕಂದ್ರೆ ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಾಗಿ, ನಿಷ್ಠಾವಂತ ಹಿಂದುಳಿದ ವರ್ಗದ ಒಬ್ಬ ನಿಷ್ಠಾವಂತ ಸಿದ್ದರಾಮಯ್ಯ ಅಂತ ವ್ಯಕ್ತಿ ಇವತ್ತು ಒಳ್ಳೆ ಒಳ್ಳೆ ಯೋಜನೆ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು. ಇವತ್ತು ಬಡವರೇನಾದ್ರೂ ಅನ್ನ ಭಾಗ್ಯ ಆಗ್ಬೋದು, ಪ್ರತಿಯೊಂದು ಸುಮಾರು ಹೇಳಕ್ ಹೋದ್ರೆ ಇನ್ನ ಅರ್ಧ ಗಂಟೆ ಆಗತ್ತೆ, ಅಷ್ಟು ಭಾಗ್ಯಗಳು ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಇವತ್ತು ಎಷ್ಟೋ ಜನ ಅವರ ಹೆಸರು ಬದುಕ್ತಾ ಇದ್ದಾರೆ. ಅಂತವ್ರ ಮೇಲೆ ಯಾರೋ ಒಬ್ಬನು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಕೊಟ್ಟಿದ್ದ ದಿನಾನೇ ಅವ್ರ ಮೇಲೆ ಆಕ್ಷನ್ ತಗೊಳ್ಳಕ್ಕೆ ಏನ್ ಅಷ್ಟು ಅರ್ಜೆಂಟ್ ಏನಿತ್ತು?
ಬೇರೆಯವ್ರಿಗೆಲ್ಲ 6 ತಿಂಗಳಾಗಿದೆ, 8 ತಿಂಗಳಾಗಿದೆ, 1 ವರ್ಷ ಆಗಿದೆ, 5 ವರ್ಷ ಆಗಿದೆ, ಅಂತವ್ರಿಗೆಲ್ಲ ನೀವು ಆರ್ಡರ್ ಮಾಡಲಿಲ್ಲ, ಇವ್ರ ಮೇಲೆ ಯಾಕೆ ಕ್ರಮ ಕೈಗೊಳ್ಳಿ ಅಂತ. ಸಿದ್ದರಾಮಯ್ಯ ಮೇಲೆ ಯಾಕೆ ತಗೋಬೇಕು? ನಮ್ ಕರ್ನಾಟಕದಲ್ಲಿ 136 ಶಾಸಕರಿದ್ದಾರೆ, ಇಂಡಿಪೆಂಡೆಂಟ್ 3 ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸುಮಾರು 140 ಶಾಸಕರು ಇರುವಂತ ನಮ್ಮ ಸರ್ಕಾರ ನೀವು ಬೀಳ್ಸಕ್ಕಾಗತ್ತಾ? ನಾನು ಬಿಜೆಪಿ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ನಿಮ್ಮಿಂದ ಆದ್ರೆ ಅಧಿಕಾರ ಒಳ್ಳೇದ್ ಮಾಡಿ, ಜನರಿಗೆ ಒಳ್ಳೇದ್ ಮಾಡ್ತಾರೆ, ಕರ್ನಾಟಕ ರಾಜ್ಯಕ್ಕೆ ನೀವು ತೊಂದರೆ ಮಾಡಕ್ ಹೋಗ್ಬೇಡಿ ಅಂತ ಹೇಳಿ ನಾನು ಮತ್ತೊಮ್ಮೆ ನಮ್ಮ ಬಿಜೆಪಿ ನಾಯಕರಿಗೆ ಮನವಿ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ವಿಜೇಂದ್ರ ಅವರು ಶಾಸಕರನ್ನ ಕರ್ಕೊಂಡೋಗಿ ಸಿದ್ದರಾಮಯ್ಯನ ರಾಜೀನಾಮೆ ಕೊಡಿ ಅಂತ. ಸಿದ್ದರಾಮಯ್ಯ ಯಾಕೆ ರಾಜೀನಾಮೆ ಕೊಡ್ಬೇಕು? ರಾಜೀನಾಮೆ ಕೊಡ್ಬೇಕಾಗಿರೋದು MLA ನೀವು ರಾಜೀನಾಮೆ ಮಾಡ್ಬೇಕು. ಯಾಕಂದ್ರೆ ನೀವು ಮಾಡಿರೋ ದರಿದ್ರದಿಂದ ಇವತ್ತು ನಮ್ಮ ಕರ್ನಾಟಕ, ನಮ್ಮ ರಾಜ್ಯ ಸರ್ಕಾರ ಈ ಗತಿ ಆಗಿರೋದು. ದಯವಿಟ್ಟು ಈಗಾಗಲೇ ನಮ್ಮೆಲ್ಲ ನಮ್ಮ ನಾಯಕರು ಮಾತಾಡಿದ್ದಾರೆ, ನಮ್ಮ ಯುವಕರು ಎಲ್ಲರೂ ಮಾತಾಡಿದ್ದಾರೆ. ನಾನು ಎರಡೆರಡು ಮಾತು ಹೇಳ್ತೀನಿ, ದಯವಿಟ್ಟು ಕಾನೂನಿಗೆ ವಿರುದ್ಧವಾಗಿ ನಮ್ಮ ಸಿದ್ದರಾಮಯ್ಯ ಮೇಲೆ ಕ್ರಮ ಕೈಗೊಂಡಿರುವಂತ ನಮ್ಮ ಗವರ್ನರ್ ಅನ್ನು ಕೂಡಲೇ ಕೇಂದ್ರ ಸರ್ಕಾರ ವಜಾ ಮಾಡಬೇಕು, ಇಲ್ಲ ಹಿಂಪಡಿಬೇಕು ಅಂತೇಳಿ ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಮನವಿ ಮಾಡಿಕೊಳ್ಳುತ್ತಾ, ಇಲ್ಲಿಗೆ ಬಂದು ಎಲ್ಲಾ ನನಗೆ ಸಹಕಾರ ಕೊಟ್ಟಿರುವಂತ ಎಲ್ಲಾ ನಮ್ಮ ನಾಯಕರಿಗೂ, ನಮ್ಮ ಯೂತ್ ನಾಯಕರಿಗೂ ನಮಸ್ಕಾರ ಹೇಳುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕಾಂಗ್ರೆಸ್. ಇಲ್ಲಿ.
ಮೈಕ್ ಬದಲೆ.